ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So ಕಾಂಗ್ರೆಸ್ನ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಇದೀಗ ಒಂದು ಯೋಜನೆ ಬಂದಾಗುವಂತಹ ಒಂದು ಸಾಧ್ಯತೆಗಳು ತುಂಬಾ ಇದೆ. ಸೊ ಹೌದು, ಆ ಒಂದು ಯೋಜನೆ ಯಾವುದು ಹಾಗೂ ಇದೀಗ ಸರ್ಕಾರವು ಇದರ ಬಗ್ಗೆ ಒಂದು ಮಹತ್ವದ ನಿರ್ಧಾರವೊಂದನ್ನು ತೆಗೆದುಕೊಂಡಿದ್ದಾರೆ. ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಶಕ್ತಿ ಯೋಜನೆ, ಗೃಹಜ್ಯೋತಿ ಯೋಜನೆ ಹಾಗೂ ಯುವನಿಧಿ ಯೋಜನೆ. ಸೊ ಈ ಎಲ್ಲ ಯೋಜನೆಗಳಲ್ಲಿ ಇದೀಗ ಒಂದು ಯೋಜನೆಗೆ ಸರ್ಕಾರ ಮಹತ್ವದ ನಿರ್ಧಾರವೊಂದನ್ನು ತೆಗೆದುಕೊಂಡಿದೆ. ಸೊ ಆ ಯೋಜನೆ ಯಾವುದು ಹಾಗೂ ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಒಂದು ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಸೊ ವಿಡಿಯೋನ ನೀವು ಸ್ಕಿಪ್ ಮಾಡದಂತೆ ಪೂರ್ತಿಯಾಗಿ ನೋಡ್ರಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋನ ನೀವು ಲೈಕ್ ಮಾಡಿ, ಯಾಕಂತಂದರೆ ನಿಮ್ಮಿಂದ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಕಾಂಗ್ರೆಸ್ನ ಐದು ಗ್ಯಾರಂಟಿ ಯೋಜನೆಗಳ ಮೂಲಕ ಯಾವ ಯಾವ ಯೋಜನೆಯಿಂದ ಯಾವ ಯಾವ ಪ್ರಯೋಜನ ಬರ್ತಾ ಇದೆ ಎಂಬುದು ನಿಮಗೂ ಕೂಡ ಗೊತ್ತೇ ಇದೆ. ಸೊ ಮೊದಲನೇದಾಗಿ ಇದೀಗ ಗೃಹಲಕ್ಷ್ಮಿ ಯೋಜನೆ. ಇನ್ನು ಈ ಒಂದು ಯೋಜನೆಯ ಮೂಲಕ ಮನೆ ಯಜಮಾನಿಗೆ ಪ್ರತಿ ತಿಂಗಳು ಇಲ್ಲಿ ಎರಡು ಸಾವಿರ ರೂಪಾಯಿಗಳು ಇಲ್ಲಿ ಸಿಗ್ತಾ ಹೋಗುತ್ತೆ. ಆ್ಯಂಡ್ ಇಲ್ಲಿಯವರೆಗೆ ಇದೀಗ ಹನ್ನೊಂದು ಕಂತುಗಳನ್ನು ನೀಡಿದ್ದಾರೆ ಅಂತಂದರೆ ಟೋಟಲ್ ಆಗಿ ಇಪ್ಪತ್ತೆರಡು ಸಾವಿರ ರೂಪಾಯಿಗಳನ್ನು ಇಲ್ಲಿ ನೀಡಿದ್ದಾರೆ. ಸೊ ಇವಾಗ ಬರಬೇಕಾಗಿರೋದು ಜುಲೈ ಹಾಗೂ ಆಗಸ್ಟ್ ತಿಂಗಳಿನ ಹಣ. ಎರಡನೇದಾಗಿ ಇನ್ನು ಅನ್ನಭಾಗ್ಯ ಯೋಜನೆ. ಅನ್ನಭಾಗ್ಯ ಯೋಜನೆಯ ಮೂಲಕ ಹತ್ತು ಕೆ ಜಿ ಅಕ್ಕಿಯನ್ನು ಉಚಿತವಾಗಿ ತಾವು ನೀಡ್ತೇವೆ ಅಂತ ಹೇಳಿದರು. ಅದಾದ ನಂತರ ಐದು ಕೆ ಜಿ ಅಕ್ಕಿ ಹಾಗೂ ಐದು ಕೆ ಜಿ ಅಕ್ಕಿಯ ಬದಲಾಗಿ ತಾವು ಹಣವನ್ನು ನೀಡ್ತೇವೆ ಅಂತ ಹೇಳಿದರು. ಆ್ಯಂಡ್ ಇದೀಗ ಈ ಒಂದು ಗ್ಯಾರಂಟಿ ಯೋಜನೆಯಲ್ಲಿ ಒಂದು ಚೇಂಜಸ್ ಅನ್ನು ಕೂಡ ತರಲಾಗಿದೆ. ಇನ್ನು ಶಕ್ತಿ ಯೋಜನೆ. ಇನ್ನು ಶಕ್ತಿ ಯೋಜನೆಯ ಮೂಲಕ ಉಚಿತ ಬಸ್ಸನ್ನು ಇಲ್ಲಿ ಮಹಿಳೆಯರಿಗೆ ನೀಡ್ತೇವೆ ಅಂತ ಹೇಳಿದರು. ಅದರ ಮೂಲಕ ಇದೀಗ ಉಚಿತ ಬಸ್ಸನ್ನು ಇನ್ನೂ ಕೂಡ ಇದೀಗ ಮಹಿಳೆಯರಿಗೆ ನೀಡ್ತಾ ಇದ್ದಾರೆ. ಇನ್ನು ನಾಲ್ಕನೇದಾಗಿ ಗೃಹಜ್ಯೋತಿ ಯೋಜನೆ. ಇನ್ನು ಗೃಹಜ್ಯೋತಿ ಯೋಜನೆಯ ಮೂಲಕ ಎರಡುನೂರು ಯೂನಿಟ್ನಷ್ಟು ಉಚಿತ ಕರೆಂಟನ್ನು ನೀಡ್ತೇವಂತ ಸರ್ಕಾರ ಹೇಳಿತು. ಅದಾದ ನಂತರ ಇದೀಗ ಆ್ಯಾವ್ರೇಜಲ್ಲಿ ವರ್ಷಕ್ಕೆ ಎಷ್ಟು ಕರೆಂಟನ್ನು ಯೂಸ್ ಮಾಡ್ತಾರೋ ಸೊ ಅದರಲ್ಲಿ ಆ್ಯಾವ್ರೇಜ್ ಎಷ್ಟು ಕರೆಂಟ್ ಯೂನಿಟ್ ಅಷ್ಟನ್ನು ಯೂಸ್ ಮಾಡ್ತಾರೋ ಸೊ ಅದರ ಮೇಲೆ ಇದೀಗ ಗೃಹಜ್ಯೋತಿ ಯೋಜನೆಯನ್ನು ಇಲ್ಲಿ ಸರ್ಕಾರ ನೀಡ್ತಾ ಇದೆ. ಆ್ಯಂಡ್ ಇನ್ನು ಕೊನೆಯದಾಗಿ ಯುವ ನಿಧಿ ಯೋಜನೆ. ಇನ್ನು ಯುವ ನಿಧಿ ಯೋಜನೆಯ ಮೂಲಕ ಅನ್ಎಂಪ್ಲಾಯ್ಡ್ ಸ್ಟೂಡೆಂಟ್ ಯಾರ್ಯಾರು ಇರ್ತಾರೋ ಸೊ ಇನ್ನೂ ಕೂಡ ಕೆಲಸವನ್ನು ಮಾಡದೇ ಇರುವಂಥವರು ಸೊ ಅಂಥವರಿಗೆ ಇದೀಗ ಮೂರು ಸಾವಿರ ಹಾಗೂ ಸಾವಿರದ ಐದುನೂರು ರೂಪಾಯಿ ಇಲ್ಲಿ ಉಚಿತವಾಗಿ ಇಲ್ಲಿ ಸರ್ಕಾರ ನೀಡ್ತಾ ಇದೆ. ಸೊ ಈ ಎಲ್ಲ ಯೋಜನೆಗಳಲ್ಲಿ ಇದೀಗ ಒಂದು ಯೋಜನೆಯಲ್ಲಿ ತುಂಬ ಚೇಂಜಸ್ ಒಂದನ್ನು ತಂದಿದ್ದಾರೆ. ಸೊ ಅದರಲ್ಲಿ ಮೇನ್ಲಿ ಬಂದ್ಬಿಟ್ಟು ಅನ್ನಭಾಗ್ಯ ಯೋಜನೆ. ಸ್ಟಾರ್ಟಿಂಗ್ನಲ್ಲಿ ಸರ್ಕಾರ ಈ ಒಂದು ಯೋಜನೆಯ ಮೂಲಕ ಹತ್ತು ಕೆ ಜಿ ಅಕ್ಕಿಯನ್ನು ಉಚಿತವಾಗಿ ತಾವು ನೀಡ್ತೇವೆ ಅಂತ ಹೇಳಿದರು. ಆದರೆ ಈ ಒಂದು ಯೋಜನೆಯನ್ನು ಕರೆಕ್ಟಾಗಿ ತರಲಿಕ್ಕೆ ಆಗಿಲ್ಲ. ಇಲ್ಲಿ ಐದು ಕೆ ಜಿ ಅಕ್ಕಿ ಹಾಗೂ ಐದು ಕೆ ಜಿ ಅಕ್ಕಿಯ ಬದಲಾಗಿ ತಾವು ಹಣವನ್ನು ನೀಡ್ತೇವೆ ಅಂತ ಹೇಳಿದರು. ಅದೇ ರೀತಿ ಒಬ್ಬ ಪರ್ಸನ್ಗೆ ಐದು ಕೆ ಜಿ ಅಕ್ಕಿ ಅಂತಂದರೆ ಇಲ್ಲಿ ನೂರ ಎಪ್ಪತ್ತು ರೂಪಾಯಿಯನ್ನು ಸರ್ಕಾರ ನೀಡ್ತಾ ಇತ್ತು. ಆ್ಯಂಡ್ ಇಲ್ಲಿ ಒಟ್ಟಾರೆಯಾಗಿ ನಾಲ್ಕು ಜನ ಒಂದು ಕುಟುಂಬದಲ್ಲಿ ಇದ್ದರೆ ಆರುನೂರ ಎಂಬತ್ತು ರೂಪಾಯಿ ಸರ್ಕಾರ ಇಲ್ಲಿ ನೀಡ್ತಾ ಇತ್ತು. ಆ್ಯಂಡ್ ಇದೀಗ ಈ ಒಂದು ಯೋಜನೆಯಲ್ಲಿ ಸ್ವಲ್ಪ ಚೇಂಜಸ್ ಒಂದನ್ನು ತಂದಿದ್ದಾರೆ. ಇಲ್ಲಿ ನಿಮಗೆ ಐದು ಕೆ ಜಿ ಅಕ್ಕಿಯನ್ನು ನೀಡಲಾಗ್ತಾ ಇತ್ತು. ಇನ್ನು ಐದು ಕೆ ಜಿ ಅಕ್ಕಿಯ ಬದಲಾಗಿ ನಿಮಗೆ ಈ ಒಂದು ಹಣವನ್ನು ನೀಡಲಾಗ್ತಾ ಇತ್ತು. ಇದರ ಬದಲಾಗಿ ಇದೀಗ ದಿನಸಿ ಕಿಟ್ ಒಂದನ್ನು ಸರ್ಕಾರ ಇಲ್ಲಿ ನೀಡ್ತಾ ಇದೆ. ಹೌದು, ಇನ್ನು ದಿನಸಿ ಕಿಟ್ನಲ್ಲಿ ಯಾವೆಲ್ಲ ಐಟಮ್ಗಳು ಇರುತ್ತೆ ಎಂಬುದನ್ನು ಇದೀಗ ನೋಡ್ತಾ ಹೋದರೆ ಎರಡು ಕೆ ಜಿ ತೊಗರಿಬೇಳೆ, ಒಂದು ಕೆ ಜಿ ಸಕ್ಕರೆ, ಒಂದು ಕೆ ಜಿ ಅಡುಗೆ ಎಣ್ಣೆ ಹಾಗೂ ಒಂದು ಕೆ ಜಿ ಉಪ್ಪನ್ನು ಸರ್ಕಾರ ಇಲ್ಲಿ ನೀಡ್ತೇವೆ ಅಂತ ಹೇಳಿತ್ತು. ಆ್ಯಂಡ್ ಇದರ ಬಗ್ಗೆ ಸಚಿವ ಕೆ ಎಚ್ ಮುನಿಯಪ್ಪರವರು ಕೂಡ ಇಲ್ಲಿ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಸೊ ಯಾವಾಗ ಈ ಒಂದು ಯೋಜನೆಯನ್ನು ತರ್ತಾರೆ ಎಂಬುದನ್ನು ಇದೀಗ ನೋಡ್ತಾ ಹೋದರೆ ಅಕ್ಟೋಬರ್ ತಿಂಗಳಿನಿಂದ ಈ ಒಂದು ಯೋಜನೆ ತರುವುದಾಗಿ ಕೆ ಎಚ್ ಮುನಿಯಪ್ಪರವರು ಸ್ಪಷ್ಟನೆಯೊಂದನ್ನು ನೀಡಿದ್ದಾರೆ. ಇನ್ನು ಎಲ್ಲರೂ ಕೂಡ ಕೇಳ್ತಾ ಇರುವಂತಹ ಒಂದು ಪ್ರಶ್ನೆ ಏನಪ್ಪ ಅಂತಂದರೆ, ಇಲ್ಲಿ ನಮಗೆ ಐದು ಕೆ ಜಿ ಅಕ್ಕಿಯ ಬದಲಾಗಿ ಹಣವನ್ನು ನೀಡ್ತೇವೆ ಅಂತ ಹೇಳಿದರು. ಇನ್ನು ಐದು ಕೆ ಜಿ ಅಕ್ಕಿ ಬಂದ್ಬಿಟ್ಟು ಪ್ರತಿ ಪರ್ಸನ್ಗೆ ಆಗಿರುತ್ತೆ. ಇನ್ನು ಈ ಒಂದು ದಿನಸಿ ಕಿಟ್ಟನ್ನು ಐದೈದು ಕೆ ಜಿ ಒಬ್ಬೊಬ್ಬ ಪರ್ಸನ್ಗೆ ನೀಡ್ತಾರಾ ಅಥವಾ ಒಂದೇ ಕುಟುಂಬಕ್ಕೆ ಈ ಒಂದು ದಿನಸಿ ಕಿಟ್ಟನ್ನು ನೀಡ್ತಾರೆ ಎನ್ನುವಂತಹ ಒಂದು ಕ್ವಶನ್ನು ಕೂಡ ತುಂಬ ಕಡೆ ಕೇಳಿ ಬರ್ತಾ ಇತ್ತು. ಹೌದು, ಇಲ್ಲಿ ಐದು ಕೆ ಜಿ ಅಕ್ಕಿಯ ಬದಲಾಗಿ ಇಲ್ಲಿ ಹಣವನ್ನು ನೀಡ್ತಾ ಇದ್ದರೆ ಈ ಒಂದು ದಿನಸಿ ಕಿಟ್ಗಿಂತ ಜಾಸ್ತಿ ಪದಾರ್ಥಗಳನ್ನು ಕೂಡ ಇಲ್ಲಿ ಜನರು ಪಡೆದುಕೊಳ್ಬೋದಿತ್ತು. ಆದರೆ ಇದೀಗ ಈ ಒಂದು ದಿನಸಿ ಕಿಟ್ಟೊಂದನ್ನು ಸರ್ಕಾರ ಇದೀಗ ನೀಡ್ತಾ ಇದೆ. ಹೌದು, ಇಲ್ಲಿ ಒಂದು ಕುಟುಂಬಕ್ಕೆ ಐದು ಕೆ ಜಿ ದಿನಸಿ ಕಿಟ್ಟನ್ನು ನೀಡಿದರೆ ಇದು ಜನರಿಗೆ ಲಾಸ್ ಆಗುತ್ತೆ. ಆ್ಯಂಡ್ ಇನ್ನು ಬದಲಾಗಿ ಒಂದು ಕುಟುಂಬದಲ್ಲಿ ಒಬ್ಬೊಬ್ಬ ಸದಸ್ಯರಿಗೆ ಐದು ಐದು ಕೆ ಜಿ ದಿನಸಿ ಕಿಟ್ಟನ್ನು ನೀಡಿದರೆ ಇದು ಜನರಿಗೆ ಲಾಭವಾಗುತ್ತೆ. ಆ್ಯಂಡ್ ಇದರ ಬಗ್ಗೆ ಸರ್ಕಾರ ಹಾಗೂ ಆಹಾರ ಇಲಾಖೆ ಸಚಿವರು ಕೂಡ ಸ್ಪಷ್ಟನೆಯೊಂದನ್ನು ನೀಡಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಒಂದು ಕುಟುಂಬಕ್ಕೆ ಐದು ಕೆ ಜಿ ದಿನಸಿ ಕಿಟ್ಟೊಂದನ್ನು ನೀಡ್ತಾರಾ ಅಥವಾ ಪರ್ ಪರ್ಸನ್ಗೆ ಐದು ಕೆ ಜಿ ದಿನಸಿ ಕಿಟ್ಟನ್ನು ನೀಡ್ತಾರಾ ಎಂಬುದನ್ನು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿದೆ. ಇನ್ನು ನಿಮ್ಮ ಪ್ರಕಾರ ಈ ಒಂದು ಯೋಜನೆಯನ್ನು ಯಾವ ರೀತಿ ನೀಡಬೇಕು ಎಂಬುದನ್ನು ಪ್ರತಿಯೊಬ್ಬರು ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ರಿ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗಲೇ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.